ಬರ್ತೀನಿ, ಒಬ್ಬೊಬ್ಬರೇ ಬಂದ್ರೆ ಆಯ್ತು. ಇದು ಯಾರು ನಮಗ್ ಬಂದಿಲ್ಲ ಆ ಥರದಲ್ಲಿ ಏನು ಅನ್ಕೊಂಬೇಡಿ. ನಾವ್ ಯಾವುದೇ ಕ್ರಿಕ್ ಬಸ್ಸು ಮಣ್ಣು ಮಸೀಲ್ ಹಾಕಿ ಏನು ಮಾಡ್ತಾ ಇಲ್ಲ, ಖುಷಿಗೆ ಮತ್ತು
First of all, whatever ಗೆದ್ದಿದ್ದಾರೆ, ಕಂಗ್ರ್ಯಾಚುಲೇಷನ್ ಹರೀಶ್ ಟೀಮ್. ಇಲ್ಲಿ ನಮ್ಮೂರೇ ಗೆದ್ದಿರೋದು, ಸೊ ನಾವು ಗೆದ್ದಂಗೆ ಅಲ್ವಾ, ಎಲ್ರು ನಾವು ಗೆದ್ದಂಗೆ. ಅಂಡ್ ಮೊದಲನೇದಾಗಿ ತುಂಬಾ ಖುಷಿ ಆಯ್ತು ನನಗೋಸ್ಕರ, ನನ್ನ ಸಿನಿಮಾಗೋಸ್ಕರ ಇದ್ರಲ್ವಾ, ಅನೀಶ್ಗೋಸ್ಕರ ಇವತ್ತು ಬಂದು ನನ್ನ ಸಿನಿಮಾಗೋಸ್ಕರ ನೀವೆಲ್ಲ ಬಂದು ನಿಮ್ ಬಿಡು ಮಾಡ್ಕೊಂಡ್ ಬಂದಿದ್ದಕ್ಕೆ first of all thank you, thank you, thank you so much. ಇದನ್ನ ಮನ್ಸಲ್ಲಿ ಇಟ್ಕೊಂತೀನಿ, ಯಾವತ್ತೂ ಅದನ್ನ ಏನು ಈಗೋ ತಗೊಂಡಲ್ಲ, ಬಟ್ ನಿಮ್ ನಿಮ್ಗೆ ನಿಮ್ಗಳ ಸಪೋರ್ಟು ನನ್ನ ಲವ್ ಓ ಟಿ ಪಿಗೆ ಕೊಟ್ಟಿದ್ದಕ್ಕೆ thank you Harisha, congratulation. ನೀನ್ ಮಾತ್ರ ಗೆಲ್ಬಾರ್ದು ಅನ್ಕೊಂಡಿದ್ದೆ, ನೀನೇ ಗೆದ್ದೆ. ನೀನೊಬ್ಬ ಗೆಲ್ಬಾರ್ದು ಅನ್ಕೊಂಡಿದ್ದೆ, ಬಟ್ ನೀನೇ ಗೆದ್ದೆ. Congratulations. We love you, love you.
love ಮಾಡು ಅಂದ್ಲು ಲೇಡಿ, ನೋ ಅಂದ್ರು ನಮ್ ಡ್ಯಾಡಿ.
And Harisha heroine ಒಬ್ಬ ನೀನು ನೀಟಾಗಿ ಬುಕ್ ಮಾಡ್ಕೊಂಡಿದ್ಯಾ ಅಂತ ಗೊತ್ತಾಯ್ತು. ಎರಡನೇ ಮ್ಯಾಚ್ ಅಲ್ಲಿ ಇಪ್ಪತ್ತು ರನ್ ಕೊಟ್ಟಿದ್ದಾರೆ. ಒಳ್ಳೆ ಪ್ಲಾನಿಂಗ್, ಒಳ್ಳೆ ಸ್ಕೆಚ್ ಆಗಿತ್ತು. But thank you.
Manjanna ಬಾ ಅಣ್ಣ, ಯಾಕಣ್ಣ? ಅಯ್ಯೋ ರಾಮ, ಒಂದ್ ಒಳ್ಳೆ ಸ್ಟಂಪ್ ಔಟ್ ಹೊಡೆದೆ, ಒಂದ್ ಒಳ್ಳೆ ಆಟ ಆಡ್ದೆ, ಒಂದ್ ಮ್ಯಾಚ್ ಕೂರ್ಸಿದ್ರು ಏನು ಬೇಜಾರು ಮಾಡ್ಕೊಂಡಿಲ್ಲ. ಯಾವಾಗ್ಲೂ ನಮ್ಮ ಮಾರ್ಗದರ್ಶಕರಾಗಿರ್ತಾರೆ ಇಬ್ರು ಕೂಡ.
ಲೈಫು ನನಗೆ ಆಗ್ತಿತ್ತು bowling ಓ.
Yes guys, yes ವಿನ್ನಿಂಗ್. ಹಾ ನೋಡಿ, ದೀಪಿಕಾ ಬಂದ ತಕ್ಷಣ ಆಡಿಯೋನ ಹೋಯ್ತು, ಒಂದ್ ಚಪ್ಪಾಳೆ. ಅದ್ಭುತ ಬೌಲಿಂಗ್ ಮಾಡ್ರು, ಅದ್ಭುತ ಬ್ಯಾಟಿಂಗ್ ಆಡ್ರು. ಸತೀಶ ಏನಾದ್ರು ಬ್ಯಾಟಿಂಗ್ ಕೊಟ್ಟಿದ್ರೆ ನಿಜವಾಗ್ಲೂ ಗೆಲ್ಲೋರು, ನಂಬ್ಲಿಲ್ಲ ಸತೀಶ ಇವ್ರನ್ನ. Super sir, thank you, thank you Anish sir, thank you. Best batter Bharat. ಯಾಕಪ್ಪ ಹಿಂಗ್ ಜೀವ ತಿಂತೀಯ ಭರತ್? ದಯಮಾಡಿ ವೇದಿಕೆ ಬರ್ಬೇಕು. ಒಂದ್ ಚಿಕ್ಕ ಟ್ರೋಫಿ, ನೆನಪಿನ ಕಾಣಿಕೆ. ಬೌಲಿಂಗ್ ಈಗಾಗಲೇ ಒಂದು ಒಂದು ಐದು ಸಾವಿರ ಮ್ಯಾಚ್ ಆಡಿದ್ದಾರೆ ಇವರು. ಇದು ಐದು ಸಾವಿರದ ಒಂದನೇ match. Shivu digital O T P Shivu ಹೋಗಿದ್ದಾರಾ? Okay done. ಆ ನಮ್ಮ ತಂಡಕ್ಕೆ ನಾನು ಅಷ್ಟು ಜವಾಬ್ದಾರಿ ತಗೊಳಕ್ ಆಗ್ಲಿಲ್ಲ. ನಮ್ಮ ತಂಡವನ್ನ ಅದ್ಭುತವಾಗಿ ಮುನ್ನಡೆಸಂತಹ ಅನಿಲ್ ಮತ್ತು ಒಂದು ತಂಡ ಒಂದ್ ಮ್ಯಾಚ್ ನ ಗೆಲ್ಸ್ಕೊಟ್ಟ ಅನಿಲ್ಗೆ ಒಂದು ಚಿಕ್ಕ ಟ್ರೋಫಿ. ಇಲ್ಲ ಕಣ, ಇಲ್ಲ, ಶಿವು ಬಂದ್ವಿ, ಶಿವು ಬಂದ್ವಿ, ಕೊಡ ಕಳ್ಸು. ಅನಿಲ್, ನಮ್ಮ ತಂಡದ ಮತ್ತೊಬ್ಬ ವೈಟ್ ಗಿರೋ ವಿರಾಟ್ ಕೊಹ್ಲಿ ಗುರು ದಯಮಾಡಿ ವೇದಿಕೆಗೆ ಬರ್ಬೇಕು. ಏ ವೆರಿ ಅಗ್ರೆಸಿವ್ ಪ್ಲೇಯರು. ಗುರು ಅಲ್ಲ, ಗುರ್ರ. ಒಂದು ಲೆಕ್ಕಕ್ಕೆ ಸಚಿನ್ ತೆಂಡೂಲ್ಕರ್ ಮತ್ತು ಸ- ವೀರೇಂದ್ರ ಸೆಹ್ವಾಗ್ನ ಮಿಕ್ಸ್ ಹೊಡೆದು ಮಿಕ್ಸಿಯಲ್ಲಿ ಹಾಕಿ ಕುಡ್ಕೊಂಡ್ ಬಂದಿರಂತಹ ರಮೇಶ್ ದಯಮಾಡಿ ವೇದಿಕೆ ಬರ್ಬೇಕು. ಒಂದ್ ಒಳ್ಳೆ ಆಟ ಆಡ್ದ. ಅವನ್ ಕ್ಯಾಚ್ ಏನಾದ್ರು ಹಿಡಿದಿದ್ರೆ ಬಹಳ ಕಷ್ಟ ಆಯ್ತು ಆಟ. ಆ ಜಗ್ಗಿಣ ದಯಮಾಡಿ ವೇದಿಕೆ ಬರ್ಬೇಕು. ಒಂದು ಒಂದ್ ಕೆಲಸ ಇದೆ. ಜಗ್ಗಿಣ ಬೇಗ ಬನ್ನಿ, ಬೇಗ ಬನ್ನಿ. ಬರ್ತಾನೆ ಬರ್ತಾನೆ, ಇಲ್ಲೇ ಇದೆ, ಇಲ್ಲೇ ಇದೆ. ಜಗ್ಗಿಣ ಓಡ್ ಬನ್ನಿ. ಹೆಂಗ್ ಹೆಂಗ್ ಹಿಡಿಬೇಕು? ಯಾಕಂದ್ರೆ ಯಾಕಂದ್ರೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡು. ಆ ಜಗ್ಗಿ ಒಂದು ಮಹತ್ ಕಾರ್ಯ. ಈ ತಂಡದಲ್ಲಿ ಒಂದು ನಾಯಕ ನಟಿಯಾಗಿ ಒಂದು ಒಳ್ಳೆ ಫೀಲ್ಡಿಂಗ್ ಮಾಡಿ, ಒಂದು ಒಳ್ಳೆ ಕ್ಯಾಚ್ ಹಿಡಿದು ಮತ್ತು ಒಳ್ಳೆ ಬೌಲಿಂಗ್ ಮಾಡುವಂತಹ ಚ- ಚಿತ್ರತಂಡದ ನಾಯಕ ನಟಿ ಮೇಡಮ್ಗೆ ಒಂದು ನಿಮ್ಮಿಂದ ಒಂದು ಟ್ರೋಫಿ.
ಈ ತರ ಎಲ್ಲ ಏ ಹರೀಶ, ಇದಕ್ಕೆ ಪಕ್ಕಾ ಫಿಕ್ಸ್, ಇದು ಪಕ್ಕಾ ಫಿಕ್ಸ್.
ಆ ಓಕೆ, ರಮೇಶ್ ಕ್ಯಾಚ್ ಹಿಡಿದಂತ ಮೋಹಿತ್ ದಯಮಾಡಿ ವೇದಿಕೆ ಬರ್ಬೇಕು. ಅದ್ಭುತವಾದ ಕ್ಯಾಚು, ಇಡೀ ಆಟನ ಚೇಂಜ್ ಮಾಡ್ಬಿಡ್ತದೋ. ಮೋಹಿತ್, ಅನಿ ಸರ್ ದಯಮಾಡಿ. ಆ ನಮ್ಮ ಜನತಾ ಮಂಜಣ್ಣ ದಯಮಾಡಿ ವೇದಿಕೆ ಬರ್ಬೇಕು. ಮಂಜಣ್ಣ, ಒಂದ್ ಮಹತ್ತರ ಕೆಲಸ. ಒಂದು ಆಟದಲ್ಲಿ ಈ ನಮ್ಮ ಏನ್ ಲವ್ ಓ ಟಿ ಪಿಯ ನಾಯಕ, ರಿಯಲ್ ನಾಯಕ ಅನೀಶ್ ಸರ್ ಒಂದು ಅದ್ಭುತವಾಗಿ ಆಡಿದ್ರು. ಅವ್ರಿಗೊಂದು ನೆನಪಿನ ಕಾಣಿಕೆ ನಮ್ಮ ಮಂಜಣ್ಣ ಕಡೆಯಿಂದ. ಈ ನಾವೆಲ್ಲ ಈ
ನಾ ಹೇಳಿಲ್ಲ ಅನಿಸೋದು ನಿಜ ಸುಳ್ಳಲ್ಲ, ಕಾಲದ ಮಾತು ನಮಗಲ್ಲ, ಕೊನೆ ಹೆಜ್ಜೆಗೂ ನಿನ್ನ ಕೈಯ ಬಿಡಿಸಲ್ಲ. ನಿಜ ಆಗೋಯ್ತು ಬಂಧ, ನೀನೇ ನನ್ನ ಕಂದ, ದೂರಾಗದ ಹಾಗೆ ಹಾರಾಡೋ ಇಬ್ಬರು ಸೇರಿ ನದಿಯ ಗೋಳ.
ಕಡೆ ಹಂತ. ಮೋನ ಮೋನ ಟ್ರೋಫಿ ಕೊಡು.
ಧ್ರುವ ತಾರೆ,
ಅನೀಶ್ ಸರ್, ಅನೀಶ್ ಸರ್ ಅಂತ ಕೊಡು. ಹೋಗ್ ಚಕ್ಕಂತ ಅವನ ಮೊಬೈಲ್ ಬೇರೆ ಕೊಡು.
ಧ್ರುವ ತಾರೆ, ಧ್ರುವ ತಾರೆ, ಧ್ರುವ ತಾರೆ, ನಾನಾದೆ ಆಕಾಶ, ನೀನಾಗು ನನ್ನಯ ಧ್ರುವ ತಾರೆ, ಧ್ರುವ ತಾರೆ, ಯಾರಿಲ್ಲ ನನ್ನನ್ನು ನಿನ್ನಂತೆ.
ಸ್ಟಾರ್ ರಿಪೋರ್ಟರ್ಸ್
ಆಚೆಯಿಂದ ಹಾರ್ನ್ ಇದೆ. Seven five double.
Yes yes
ಕಣ್ಣಾರೆಪ್ಪೆಯಿಂದ ಬಯಕೆಗಳ ಹೇಳಿ ಬಿಡುವೆ.
guys, ತಂಡದ ವಿನ್ನರ್ಸ್ ಆಗಿ
ಸೈಡು ಬಿಡಿ, ಟೈಟ್ ಆಗೋದು ಫುಲ್ ಸ್ಟಡಿ. ಸೈಕೋ ಸೈತಾನ್ ವೈಲೆಂಟ್ ಆದ್ರು ಹಾಕು ಎಂತಲೇ ಕುಡಿಯ ಕಣ್ಣೀ ಬರೀ ಗಂಟಲೆ ಸಿಕ್ಸ್ ಫೀಟ್ ರಾವಣ ಬಟವಿದು ಒಂದಲೇ.
Love O T P trophy. Anish sir ದಯಮಾಡಿ, ನಿರ್ಮಾಪಕರು ದಯಮಾಡಿ ಟ್ರೋಫಿನ ಪ್ರೆಸೆಂಟ್ ಮಾಡಬೇಕು. ದಯಮಾಡಿ ನಾಯಕ ನಟಿ ದಯಮಾಡಿ ಮುಂದಕ್ಕೆ ಬರಬೇಕು. ಹರೀಶ್ ಅವರು ದಯಮಾಡಿ ಸ್ವೀಕರಿಸಬೇಕು ಈ ವೇದಿಕೆ ಅವ್ರದ್ದು. ಮತ್ತು ಲವ್ ಓ ಟಿ ಪಿ ತಂಡಕ್ಕೆ ಒಳ್ಳೇದಾಗ್ಲಿ. ಹದಿನಾಲ್ಕನೇ ತಾರೀಕು ಇಡೀ ರಾಜ್ಯಾದ್ಯಂತ ಮತ್ತು ಆಂಧ್ರ ರಾಜ್ಯಾದ್ಯಂತ ತೆರೆ ಕಾಣಕ್ಕೆ ಸಜ್ಜಾಗ್ತಾ ಇದೆ. ಲವ್ ಓ ಟಿ ಪಿ ತಂಡಕ್ಕೆ ಒಳ್ಳೇದಾಗ್ಲಿ. ಸದಾ ಸಿನಿಮಾ ನಿಲ್ಸಂತ, ಯಾವಾಗ್ಲೂ ಸಿನಿಮಾ ಬದುಸುವಂತಹ ಒಬ್ಬ ನಾಯಕ ನಟ, ಒಬ್ಬ ನಿರ್ದೇಶಕ, ಒಬ್ಬ ಒಳ್ಳೆ ಸಿನಿಮಾ ಮೇಕರ್ ಅನೀಶ್ ಸರ್ಗೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಇಡೀ ಸ್ನೇಹ ಕುಟುಂಬಕ್ಕೆ ಒಳ್ಳೇದಾಗ್ಲಿ. Thank you so much sir.